ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಮನೆ ಮನೆಗೆ ಪೊಲೀಸ್ ಮಾದರಿ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ತಳಗವಾರ ಗ್ರಾಮದಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸ್ ಚಿಂತಾಮಣಿ ಉಪವಿಭಾಗದಿಂದ ತಳಗವಾರ ಗ್ರಾಮದಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆ ಮನೆ ಮನೆಗೆ ಪೊಲೀಸ್ ಮಾದರಿ ಕಾರ್ಯವನ್ನು ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ ಉದ್ಘಾಟನೆ ಮಾಡಿದ ಅವರು, ನಾವು ನಿಮ್ಮ ಬೀಟ್ ಪೊಲೀಸ್ ಅಧಿಕಾರಿಯಾಗಿದ್ದು ಇಲಾಖೆಗೆ ಸಂಬಂಧಿಸಿದ ನಿಮ್ಮ ಸಮಸ್ಯೆಗಳನ್ನು ಮನೆ ಮನೆಗೆ ಪೊಲೀಸ್ ಪೋಸ್ಟರ್ ಅಂಟಿಸಿದ್ದು, ಇದರಲ್ಲಿ ತುರ್ತಾಗಿ ಪೊಲೀಸ್ ಸಂಪರ್ಕಿಸಬೇಕಾದ ಈ ಕೆಳಕಂಡ ಇಆರ್ಎಸ್ಎಸ್ ತುರ್ತು ಸ್ಪಂದನ ಸಹಾಯವಾಣಿ ವ್ಯವಸ್ಥೆ, ಒಂದು ಒಂದು ಎರಡು ಮಕ್ಕಳ ಸಹಾಯವಾಣಿ, ಒಂದು ಸೊನ್ನೆ ಒಂಬತ್ತು ಎಂಟು ಹಿರಿಯ ನಾಗರಿಕರ ಸಹಾಯವಾಣಿ, ಒಂದು ಸೊನ್ನೆ ಒಂಬತ್ತು ಸೊನ್ನೆ ಸೈಬರ್ ಅಪರಾಧಗಳ ಮಾಹಿತಿ ದೂರು, ಒಂದು ಒಂಬತ್ತು ಮೂರು ಸೊನ್ನೆ ಮಹಿಳೆಯರ ಸಹಾಯವಾಣಿ, ಒಂದು ಸೊನ್ನೆ ಒಂಬತ್ತು ಒಂದು ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಈ ಮೇಲ್ಕಂಡ ಸಂಖ್ಯೆಗೆ ಕಾಲ್ ಮಾಡಿದರೆ ನಮ್ಮ ಇಲಾಖೆಯು ಕೂಡಲೇ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತದೆ ಎಂದು ಎಸ್ಪಿ ಕುಶಲ್ ಚೌಕ್ಸೆ ರವರು ತಳಗವಾರ ಗ್ರಾಮದಲ್ಲಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಚಿಂತಾಮಣಿ ಉಪವಿಭಾಗ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಮನೆ ಮನೆಗೆ ಮಾದರಿ ಗ್ರಾಮ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ assistant S P Jagannath Rai, circle inspector Shivaraj, Kaivara police ಠಾಣೆ ಎಎಸ್ಐ ಪ್ರಕಾಶ್, ತಳಗವಾರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಧರ್ ಬಾಬ್, ಅಧ್ಯಕ್ಷಿಣಿ ಶಮಿನಾ ಸುಲ್ತಾನ್, ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Venkatesh, S V M S V M news.
ನೋಡಿ, ಇಲ್ಲ ನಂಬರ್ ವಗೇರೆ ಅದೇ ಇಲ್ಲಿ ಪೊಲೀಸ್ದು. ಹಾ, ಏನು ಸಮಸ್ಯೆ ಆಗುತ್ತೆ ಹೇಳ್ಬೇಕು. ಹಾ,
ಇಲ್ಲೇ ಬಂದು ಫೋನ್ ಮಾಡಿದ್ರು ಸಾಕು. ಫಸ್ಟ್ ಫೋನ್ ಮಾಡಿ ಅಷ್ಟು ನಾವು ಬರ್ತೀವಿ.
Thank you.
ಅಲ್ಲ, ಏನಾರ ಬಂದ್ರೆ ಅಮ್ಮ.
ಬೇರೆ ಏನು ಸಮಸ್ಯೆ, ಬೇರೆ ಯಾರ್ದು ಅದು ಕೂಡ ಹೇಳ್ಬೇಕು. ನಾನು ಹೇಳ್ತಾ ಇದ್ದೀನಿ, ಕರಿಬೇಕು.
ನಿಮ್ಗಿರೋ ಪೋಕ್ಸೋ ಅವೇರ್ನೆಸ್ ನೀವು ಜನಕ್ಕೆ ನೀಡಬೇಕು.
ಹಾ, ಚೆನ್ನಾಗಿ ಹಾಕಿ. Very good.
ಇನ್ನು ನಾವು ನಮ್ಮ ಪೊಲೀಸ್ನವರು ಮತ್ತೆ ಗ್ರಾಮಸ್ಥರು.
ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ತಳಗವಾರ ಗ್ರಾಮ ಅಲ್ಲಿ ಬಂದಿದ್ದೀವಿ. ಇವತ್ತು ನಾವು ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ದು ಚಾಲನೆ ಮಾಡಿದ್ದೀವಿ. ಬೇಸಿಕ್ಲಿ ನಮ್ಮ ಗೃಹ ಸಚಿವರದ್ದು ಮಾರ್ಗದರ್ಶನಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಎಲ್ಲ ಸ್ಟೇಟಲ್ಲಿ ನಡ್ತಾ ಇದೆ. ನಾವು ಕೂಡ ನಮ್ಮ ಡಿಸ್ಟಿಕಲ್ಲಿ ಬೇರೆ ಜಾಗ ಕೂಡ ಮಾಡಿದ್ದೀವಿ. ಇವತ್ತು ನಾವು ತಲಗವಾರ ಗ್ರಾಮಕ್ಕೆ ಬಂದಿದ್ದೀವಿ. ಎಲ್ಲ ಜನರ ಜೊತೆ ಒಂದು ಗ್ರಾಮ ಸಭಾ ಮಾಡಿ, ಜನಸಂಪರ್ಕ ಸಭಾ ಮಾಡಿ ಎಲ್ಲರ ಜೊತೆ ಮಾತಾಡಿದ್ದೀವಿ. ಅವ್ರದ್ದು ಸಮಸ್ಯೆ ವಗೇರ ಏನಿದೆ ಅದು ಎಲ್ಲ ಡಿಸ್ಕಸ್ ಮಾಡಿದ್ದೀವಿ ಮತ್ತು ಅವರದ್ದು ಸಹಕಾರ ಕೇಳಿದ್ದೀವಿ. ಆ, ಜೊತೆಗೆ ನಾವು ಮನೆ ಮನೆಗೆ ವಿಸಿಟ್ ಮಾಡಿ ಅವರ ಜೊತೆ ಏನು ಸಮಸ್ಯೆ ಏನಾದರೂ ಇದೆ ಅದು ಡಿಸ್ಕಸ್ ಮಾಡ್ತಾ ಇದ್ದೀವಿ, ಅವರದ್ದು ಸಹಕಾರ ಕೇಳ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜನರದ್ದು ಈ ಥರ ಸಹಾಯ ಸಿಗುತ್ತೆ. ಹೇಗೆ ಇವತ್ತು ನಮಗೆ ಎಲ್ಲರೂ ಚ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಈ ಥರ ಕಂಟಿನ್ಯೂ ಆಗುತ್ತೆ ರೆಸ್ಪಾನ್ಸ್, ತುಂಬ ಚೆನ್ನಾಗಿ ಕೆಲಸ ಆಗುತ್ತೆ. Thank you.
ಏನ್ ಸರ್ ಇದ್ರ ಉದ್ದೇಶ?
ಉದ್ದೇಶ ಬೇಸಿಕ್ಲಿ ನೋಡಿ, ನಾವು ನೋಡ್ತಾ ಇದ್ದೀವಿ ಸುಮಾರು ಜನ ಪೊಲೀಸ್ಗೆ ಅಪ್ರೋಚ್ ಮಾಡೋಕ್ಕೆ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ ಅಥವಾ ಭಯ ಇದೆ ಪೊಲೀಸ್ದು ಏನಾದರೂ. ಇದು ಒಂದು ಫಸ್ಟ್ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ ಥರ ಇದೆ ಈ ಪಬ್ಲಿಕ್ಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರಬೇಕು, ನಂಬಿಕೆ ಬರಬೇಕು ಪೊಲೀಸ್ ಮೇಲೆ. ಆಮೇಲೆ ಎಷ್ಟು ಈಸಿಯಾಗಿ ಅವೈಲೇಬಿಲಿಟಿ ಇರಬೇಕು, ಆಕ್ಸೆಸಿಬಿಲಿಟಿ ಈಸಿಯಾಗಿ ಇರಬೇಕು. ಎಲ್ಲ ನಂಬರ್ ವಗೇರ ಮೆನ್ಷನ್ ಇದೆ ನಮ್ಮ ಸಿಬ್ಬಂದಿ ವಗೇರದು, ಆಫೀಸರ್ಸ್ ವಗೇರದು. ಯಾವುದು ಥರದ್ದು ಸಮಸ್ಯೆ ಆಗುತ್ತೆ ಅವರಿಗೆ ಹೇಳಬೇಕು. ಅದೇ ಥರ ಬೀಟ್ ಸಿಬ್ಬಂದಿ ಯಾರು ಇದ್ದಾರೆ ಈ ಊರ್ದು, ಅವ್ರದ್ದು ಎಲ್ಲಾರ್ದು ಪರಿಚಯ ಮಾಡ್ಕೊಂಡಿದ್ದೀನಿ ಊರ ಜನರ ಜೊತೆ. ಸೊ ಅದು ಎಲ್ಲ ಈ ಥರದ್ದು ಬೇರೆ ಬೇರೆ ಇನಿಷಿಯೇಟಿವ್ಸ್ ಅದೇ ಅದೇ ಥರ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತೀವಿ ಸ್ಕೂಲ್ ಕಾಲೇಜ್ ಮಕ್ಕಳ ಜೊತೆಗೆ, ಪಬ್ಲಿಕ್ ಜೊತೆಗೆ, ಬಾಲ್ ವಿವಾಹ ಬಗ್ಗೆ, ಪೋಕ್ಸೋ ವಿಚಾರ ಬಗ್ಗೆ, ಸೈಬರ್ ಬಗ್ಗೆ, ಟ್ರಾಫಿಕ್ ವಿಚಾರ ಬಗ್ಗೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ, ಅದು ಎಲ್ಲ ನಮ್ಮದು ಏನೇನು ಅರಿವು ಕಾರ್ಯಕ್ರಮ ಇದೆ, ಅವೇರ್ನೆಸ್ ಪ್ರೋಗ್ರಾಮ್ಸ್ ಇದೆ, ಅದು ಕಂಟಿನ್ಯೂಸ್ ಆಗಿ ಇಲ್ಲಿ ಮಾಡ್ತೀವಿ.
ಗ್ರಾಮಸ್ಥರಿಂದ ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಜೊತೆಗೆ ನಾವು ಈ ಮನೆ ಮನೆಗೆ ಪೊಲೀಸಿಂಗ್ ಜೊತೆಗೆ ನಮ್ಮ ಡಿಸ್ಟಿಕಲ್ಲಿ ನಾವು ನಾವೊಂದು ಮಾದರಿ ಪೊಲೀಸ್ ಗ್ರಾಮ ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಪ್ರತಿ ಪೊಲೀಸ್ ಸ್ಟೇಷನ್ಗೆ ಒಂದು ಒಂದು ಮಾ- ಮಾದರಿ ಪೊಲೀಸ್ ಗ್ರಾಮದು ಆಯ್ಕೆ ಮಾಡಿದ್ದೀವಿ. ಅದೇ ರೀತಿಯ ಈ ಚಿಕ್ಕಬಲ್ಲ ಚಿಂತಾಮಣಿ ರೂರಲ್ ಪೊಲೀಸ್ ಸ್ಟೇಷನ್ದು ಮಾದರಿ ಗ್ರಾಮ ತಲಗವಾರಗೆ ಆಯ್ಕೆ ಆಗಿದೆ. ಸೊ ಆ ವಿಚಾರ ಬಗ್ಗೆ ಕೂಡ ನಾವು ಎಲ್ಲಾರ್ದು ರೆಗ್ಯುಲರ್ ಆಗಿ ಮೀಟಿಂಗ್ಸ್ ಮಾಡ್ತೀವಿ, ಫೋಕಸ್ ಮಾಡ್ತೀವಿ. ಊರಲ್ಲಿ ಮಕ್ಕಳ ಮೇಲೆ ಕೂಡ ಫೋಕಸ್ ಮಾಡ್ತೀವಿ. ಅವರದ್ದು ಚೆನ್ನಾಗಿ ರಿಸಲ್ಟ್ ಆಗಬೇಕು, ಚೆನ್ನಾಗಿ ಕೆರಿಯರ್ ಆಗಬೇಕು, ಇದು ಎಲ್ಲ ಪ್ರಯತ್ನ ಮಾಡ್ತೀವಿ. ಸೊ ಪಬ್ಲಿಕ್ದು ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಎಲ್ಲ ಊರ್ ಮುಖಂಡರು ನಮಗೆ ಇವತ್ತು ಏನು ಸಹಕಾರ ಬೇಕು ಅದು ಎಲ್ಲ ಕೊಡ್ತೀವಿ, ಈ ಥರ ನಮಗೆ ನಂಬಿಕೆ ಕೊಟ್ಟಿದ್ದಾರೆ. ಮತ್ತು ನಾವು ವಿಸಿಟ್ ಮಾಡ್ತಾ ಇದ್ದೀವಿ ಊರಲ್ಲಿ ಬೇರೆ ಬೇರೆ ಮನೆಗೆ, ಅಲ್ಲಿ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಪಬ್ಲಿಕ್. ಓಕೆ.
ಪ್ರತಿ ಹೋಬಳಿ ಮಟ್ಟದಲ್ಲಿ ಮಾಡ್ತೀರಾ ಸರ್?
ಈ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ ಎಲ್ಲ ಊರಲ್ಲಿ ಇದೆ, ಎಲ್ಲ ಆಲ್ ಓವರ್ ಡಿಸ್ಟಿಕ್ ಎಷ್ಟು ಊರ್ ಆ, ಎಷ್ಟು ಹಳ್ಳಿ ಇದೆ, ಎಷ್ಟು ಊರಿದೆ, ಎಲ್ಲ ಕಡೆ ಆಗುತ್ತೆ. ಮಾದರಿ ಗ್ರಾಮದು ನಾನು ಏನು ಹೇಳ್ತಾ ಇದ್ದೀನಿ, ಅದು ನಾವು ಈ ಡಿಸ್ಟಿಕ್ ಇನಿಷಿಯೇಟಿವ್ ಇದೆ. ಡಿಸ್ಟಿಕ್ ಅಲ್ಲಿ ನಾವು ಪ್ರತಿ ಸ್ಟೇಷನ್ಗೆ ಒಂದು ಒಂದು ಮಾದರಿ ಗ್ರಾಮದು ಆಯ್ಕೆ ಮಾಡಿದ್ದೀವಿ. ಒಂದು ವರ್ಷ ಫೋಕಸ್ ಮಾಡ್ತೀವಿ ಚೆನ್ನಾಗಿ. ಏನಾದರೂ ಕಾನೂನು ಸುವ್ಯವಸ್ಥೆ ವಿಚಾರ ಬಗ್ಗೆ, ಮತ್ತೆ ಏನಾದರೂ ಹೆಣ್ಣೆದು ಗ್ಯಾಂಬ್ಲಿಂಗ್ದು ಸಮಸ್ಯೆ ಇದೆ, ಲ್ಯಾಂಡ್ ಡಿಸ್ಪ್ಯೂಟ್ದು ಸಮಸ್ಯೆ ಇದೆ, ಬೇರೆ ಯಾವುದು ಕೇಸಸ್ ವಗೇರೆ ಇದೆ, ಅದು ಎಲ್ಲ ಸಹಾಯ ಕೊಡೋಕ್ಕೆ ಟ್ರೈ ಮಾಡ್ತೀವಿ.
ಹೋಲ್ಡ್ ಇಲ್ಲ, ರೋಲಿಂಗ್ ಇಲ್ಲ. Okay sir.